ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದು ಕೂಡ ನಿಮ್ಮೆಲ್ಲರನ್ನೂ ಭೇಟಿ ಮಾಡುವುದಕ್ಕೆ ದೇವರು ಕೊಟ್ಟ ಕೃಪೆಗಾಗಿ ನಾನು ತುಂಬ ಸಂತೋಷ ಪಡುತ್ತಾ ಇದ್ದೇನೆ. ಇಂದು ಕೂಡ ಒಂದು ವಾಕ್ಯದ ಸಂಗಡ ನಿಮ್ಮ ಜೊತೆಗೆ ಮಾತನಾಡುವುದಕ್ಕಾಗಿ ನಾವು ಓದಿಕೊಳ್ಳೋಣ. ಯೋಬನ ಗ್ರಂಥ ನಲವತ್ತೆರಡನೆಯ ಅಧ್ಯಾಯ ಆರನೆಯ ವಾಕ್ಯ. ಕಿವಿಯಿಂದ ನಿನ್ನ ವಿಷಯವನ್ನು ಕೇಳಿದ್ದೆನು, ಈಗಲಾದರೋ ನಿನ್ನನ್ನೇ ಕಣ್ಣಾರೆ ಕಂಡೆನು. ಆದ ಕಾರಣ ನಾನು ಆಡಿದ್ದನ್ನು ತಿರಸ್ಕರಿಸಿ ಧೂಳಿಯಲ್ಲಿಯೂ ಬೂದಿಯಲ್ಲಿಯೂ ಕುಳಿತು ಪಶ್ಚಾತ್ತಾಪ ಪಡುತ್ತೇನೆ. ಪಶ್ಚಾತ್ತಾಪ ಯಾಕೆ ಪಡುತ್ತಾ ಇದ್ದಾನೆ? ಏನನ್ನ ಅವನು ಆಡಿದನು? ಅವನನ್ನು ಈಗ ಆತನು ಆಡಿದ ಮಾತುಗಳನ್ನು ಯಾವ ರೀತಿಯಾಗಿ ತಿರಸ್ಕರಿಸಿ ತನ್ನನ್ನು ತಗ್ಗಿಸಿಕೊಂಡು ಆತನು ಧೂಳಿಯಲ್ಲಿ ಬೂದಿಯಲ್ಲಿ ಕುಳಿತು ಪಶ್ಚಾತ್ತಾಪ ಪಡುತ್ತಾ ಇದ್ದಾನೆ ಎಂಬುದಾಗಿ ನೋಡುವಾಗ ಐದನೇ ವಾಕ್ಯದಲ್ಲಿ ನಾವು ನೋಡಬಹುದು, ಕಿವಿಯಿಂದ ನಿನ್ನ ವಿಷಯವನ್ನು ಕೇಳಿದ್ದೇನೋ, ಈಗಲಾದರೋ ನಿನ್ನನ್ನೇ ಕಣ್ಣಾರೆ ಕಂಡೇನು. ಯೋಬನು ದೇವರ ವಿಷಯವನ್ನು ಅವನು ಕಿವಿಯಿಂದ ಕೇಳಿದ್ದ ಅನೇಕ ಸಂಗತಿಗಳು ಇತ್ತು. ಹಾಲೆಲೂಯ. ಆದರೆ ಕಣ್ಣಾರೆ ಕಾಣಬೇಕೆಂಬುದಾಗಿ ದೇವರು ಹಲವಾರು ವಿಷಯಗಳನ್ನು ಅವನ ಜೀವನದಲ್ಲಿ ಅನುಮತಿ ನೀಡಿದ್ದರು. ಇವತ್ತು ಕೂಡ ನಮ್ಮ ನಿಮ್ಮ ಜೀವನದಲ್ಲಿ ಕೂಡ ಹಲವಾರು ಕಾರ್ಯಗಳು ನಾವು ದೇವರ ಬಗ್ಗೆ ಕೇಳಿರಬಹುದು. ಅದ್ಭುತಗಳು, ಸೂಚಕ ಕಾರ್ಯಗಳು, ದೇವರ ಶಕ್ತಿ ಸಾಮರ್ಥ್ಯವನ್ನು ಕುರಿತು ಕಿವಿಯಿಂದ ನಾವು ಹಲವಾರು ಸಾರಿ ಕೇಳಿರುತ್ತೇವೆ, ನೋಡಿರುತ್ತೇವೆ, ತಿಳಿದವರಾಗಿರುತ್ತೇವೆ. ಆದರೆ ಕಣ್ಣಾರೆ ನಾವು ಕಾಣುವಂತೆ, ನಮ್ಮ ಜೀವನದಲ್ಲಿ ಕಾಣುವಂತೆ, ನಮ್ಮ ಪರ್ಸ್ನಲ್ ಲೈಫಲ್ಲಿ, ನಮ್ಮ ಕುಟುಂಬ ಜೀವನದಲ್ಲಿ, ನಮ್ಮ ವೈಯಕ್ತಿಕ ಜೀವನದಲ್ಲಿ, ನಮ್ಮ ಪರಿಸ್ಥಿತಿ, ನಮ್ಮನ್ನು ನನಗೆ ಒಂದು ಕಷ್ಟ ಬಂದಾಗ ನಾನು ದೇವರನ್ನು ಕಣ್ಣಾರೆ ನನಗಾಗಿ ಇಷ್ಟು ದೊಡ್ಡ ಅದ್ಭುತಗಳನ್ನು, ಅಂದರೆ ಊಹಿಸಲಾರದ ಕಾರ್ಯಗಳು, ಎಣಿಸಲಾರದ ಕಾರ್ಯಗಳು, ಹಾಲೆಲೂಯ, ದೇವರು ಸಕಲ ಕಾರ್ಯಗಳನ್ನು ಮಾಡಲು ಶಕ್ತರಾಗಿದ್ದಾರೆ ಎಂಬುದಾಗಿ ನಾನೂ ಸಾಕ್ಷಿ ಹೇಳುವಂತೆ ನನ್ನ ಜೀವನದಲ್ಲಿ ದೇವರು ಮಾಡಬೇಕೆಂಬುದಾಗಿ, ನನಗೆ ಮಾಡಬೇಕೆಂಬುದಾಗಿ ಹಲವಾರು ಪರಿಸ್ಥಿತಿಗಳ ನಡುವೆ ನನ್ನನ್ನು ನಡೆಸುತ್ತಾರೆ. ಅದರಿಂದ ಇವತ್ತು ನಾವು ತಿಳ್ಕೊಳ್ಳಬೇಕಾದ ಕಾರ್ಯ ಏನು ಗೊತ್ತಾ? ಯೋಬನು ತಿಳ್ಕೊಂಡನು. ಅವನು ಹೇಳ್ತಾ ಇದ್ದಾನೆ, ಈಗ ನಾನು ಕಣ್ಣಾರೆ ಕಂಡ ಮೇಲೆ ನನಗೆ ಪಶ್ಚಾತ್ತಾಪ ಆಗ್ತಾ ಇದೆ, ನನಗೆ ನನ್ನ ಬಾಯನ್ನು ಮುಚ್ಚಿಕೊಳ್ಳುತ್ತಾ ಇದ್ದೇನೆ, ನನ್ನ ನುಡಿಗಳನ್ನು ನಿಲ್ಲಿಸಿಬಿಡುತ್ತಾ ಇದ್ದೇನೆ, ನಾನು ಏನೇನೋ ಹೇಳುತ್ತಾ ಇದ್ದೆ, ದೇವರನ್ನು ನೋಡಿ ಪ್ರಶ್ನೆ ಕೇಳುತ್ತಾ ಇದ್ದೆ, ನಾನು ಮಾತನಾಡುತ್ತಾ ಇದ್ದೆ. ಆದರೆ ಈಗ ನನಗೆ ಕಂಡು ಬಂತು, ಈಗ ಪೂರ್ತಿಯಾಗಿ ನಾನು ದೇವರನ್ನ ತಿಳ್ಕೊಂಡೆ, ನನ್ನ ಕಷ್ಟದ ಮಧ್ಯದಲ್ಲಿ ತಿಳ್ಕೊಂಡೆ ದೇವರು ಎಷ್ಟು ಒಳ್ಳೆಯವರು, ದೇವರು ಕೊಡುತ್ತಾರೆ, ದೇವರು ತೆಗೆದುಕೊಳ್ಳುತ್ತಾರೆ, ದೇವರು ಪುನಃ ಅದನ್ನು ಡಬಲ್ ಆಗಿ ನನಗೆ ವಾಪಸ್ ಕೊಡುತ್ತಾರೆ. ಹಾಲೆಲೂಯ. ನಾನು ಕಳೆದುಕೊಂಡ ಪ್ರತಿಯೊಂದನ್ನು ನನಗೆ ವಾಪಸ್ ಕೊಡುವುದಕ್ಕಾಗಿಯೇ ಅವರು ನನ್ನನ್ನು ಕೆಲವೊಂದು ಹಾದಿಯಲ್ಲಿ ನಡೆಸ್ತಾ ಇದ್ದಾರೆ. ಅವನು ಪಶ್ಚಾತ್ತಾಪ ಪಟ್ಟನು.
ಹಾಲೆಲೂಯ. ಅದೇ ರೀತಿಯಾಗಿ ಇವತ್ತು ಯಾವ ವಿಷಯದಲ್ಲಿ ನಾವು ಪಶ್ಚಾತ್ತಾಪ ಪಡುವ ಬೇಕಾ ಅವಶ್ಯಕತೆ ಇಲ್ಲ. ನಾವು ತಿಳಿದುಕೊಳ್ಳಬೇಕು ಅಷ್ಟೇ. ಯೋಬನ ಹಾಗೆ ನಾವು ತಿಳಿದುಕೊಳ್ಳೋಣ, ದೇವರೇ ಕಣ್ಣಾರೆ ಇವತ್ತು ಕಂಡಿದ್ದೇನೆ ನಿನ್ನನ್ನು, ನೀನು ಎಲ್ಲವನ್ನು ಮಾಡಲು ಶಕ್ತನು. ನಲವತ್ತೆರಡನೇ ಅಧ್ಯಾಯ ಎರಡನೇ ವಾಕ್ಯ ಹೇಳುತ್ತಾ ಇದೆ, ದೇವರೇ ನೀನು ಎಲ್ಲವನ್ನು ಮಾಡಲು ಶಕ್ತನಾಗಿದ್ದಿ, ದೇವರೇ ನೀನು ಸಕಲ ಕಾರ್ಯಗಳನ್ನು ಮಾಡಲು ಶಕ್ತನಾಗಿದ್ದಿ ಏಸಪ್ಪ. ನೀನು ಕೊಲ್ಲುವವನು, ಬದುಕಿಸುವವನು, ಕೊಡುವವನು, ತೆಗೆದುಕೊಂಡು ತೆಗೆದುಕೊಂಡದನ್ನು ಅಪ್ಪ ಎರಡು ಪಟ್ಟು ಎರಡು ಪಟ್ಟು ಎರಡು ಪಟ್ಟು ವಾಪಸ್ ಕೊಡುವ ದೇವರು. ಡಬ್ಬಲ್ ಆದ ಐಶ್ವರ್ಯ, ಡಬಲ್ ಆದ ಘನತೆ, ಗೌರವ. ಎಷ್ಟೆಲ್ಲ ಅವಮಾನ ಯೋಬನಿಗೆ ಆಯಿತು, ಎಷ್ಟೆಲ್ಲ ಅವನು ಧೂಳಿನಲ್ಲಿ ಆತನು ಬೀದಿಯಲ್ಲಿ ಕುಳಿತುಕೊಳ್ಳಬೇಕಾಗಿತ್ತು. ಎಷ್ಟೋ ಸಾರಿ ಅವನಿಗೆ ಮೋಸ ಆಯಿತು, ಎಷ್ಟೋ ಜನರು ಬಂದು ಅವನನ್ನು ಹೀಯಾಳಿಸಿದರು, ತಪ್ಪು ಹೊರಿಸಿದರು. ಇದೆಲ್ಲ ಕಷ್ಟಗಳನ್ನು ಬದಲಿಯಾಗಿ ದೇವರವನಿಗೆ ಡಬಲಾದ ಘನವನ್ನು, ಗೌರವವನ್ನು ಕೊಟ್ಟ ಹಾಗೆ ಅಪ್ಪ ನಮಗೂ ನೀನು ಇಟ್ಟಿದ್ದೀ ಸ್ವಾಮಿ. ಅದನ್ನು ತಿಳ್ಕೊಂಡು ನಾವು ಧೈರ್ಯವಾಗಿ ಈ ಒಂದು ಕಾಲಘಟ್ಟವನ್ನು ದಾಟುವುದಕ್ಕೆ, ಎದುರಿಸುವುದಕ್ಕೆ, ನಿಲ್ಲುವುದಕ್ಕೆ ನಮಗೆ ಧೈರ್ಯ ಕೊಡು, ಶಕ್ತಿ ಕೊಡು, ಪ್ರತಿಯೊಬ್ಬರಿಗಂತ ಕೃಪೆ ಕೊಡು, ನಿನ್ನನ್ನು ತಿಳಿದುಕೊಳ್ಳುವ ಸಾಮರ್ಥ್ಯ ಕೊಡು, ನಿನ್ನನ್ನು ತಿಳಿದುಕೊಳ್ಳುವ ಜ್ಞಾನ ಕೊಡು ಸ್ವಾಮಿ. ಕಷ್ಟದ ಮಧ್ಯದಲ್ಲಿ ನೀನು ಯಾರು, ನೀನು ಎಂಥ ದೊಡ್ಡ ದೇವರು, ಎಂಥ ಪ್ರೀತಿ ಉಳ್ಳ ದೇವರು, ಎಷ್ಟು ಸಮರ್ಥನು, ಎಷ್ಟು ಭಯಂಕರನು ಎಂಬುದಾಗಿ ತಿಳಿದುಕೊಳ್ಳಲು ನಮ್ಮೆಲ್ಲರ ಕಣ್ಣುಗಳನ್ನು ತೆರೆ ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರರೇ, ಯೋಬನ ಜೀವಿತದಿಂದ ನಾವು ಕಲಿತುಕೊಂಡ ಕಾರ್ಯ, ಯೋಬನು ಅರಿಕೆ ಮಾಡಿ ಹೇಳಿದ ಹಾಗೆ ನೀವು ಅರಿಕೆ ಮಾಡಿ ಸಾಕ್ಷಿ ಹೇಳುವಂತೆ ದೇವರು ನಿಮ್ಮನ್ನು ಎರಡು ಪಟ್ಟು ಆಶೀರ್ವದಿಸುತ್ತಾರೆ, ಕಳೆದುಕೊಂಡದನ್ನು ಪುನಃ ಕೊಡುತ್ತಾರೆ, ನಿಮ್ಮನ್ನು ಗೌರವಪಡಿಸುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.